ಅವ್ರು ಹನ್ನೆರಡು ಎಕರೆ ಜಮೀನು ಕೊಟ್ಟಿಲ್ಲ, ನಾಲ್ಕು ಎಕರೆ ಜಮೀನು ಕೊಟ್ಟಿದ್ದಾರೆ. ಅಂದ್ರೆ ಕಮರ್ಷಿಯಲ್ ಲ್ಯಾಂಡು, ಎನ್ ಎ ಆಗಿದ್ದ ಲ್ಯಾಂಡು, ಅದ್ರ ವ್ಯಾಲ್ಯೂಯೇಷನ್ ನೂರು ಕೋಟಿ ಐತ್ರಿ. ಬೆಳಗಾವ್ದಾಗ ಐತಿ, ನಿಮಗೆ ಹೋಗಿ ನೋಡ್ಬೋದು ರೀ. ಹೇಳ್ತೀವಿ ಜಾಗ ರೀ. ಎಷ್ಟು ಅಪಪ್ರಚಾರ ಮಾಡತ್ತಾರ ಅಂದ್ರೆ ಹನ್ನೆರಡು ಎಕರೆ ಅಂದ್ರೆ ಅಗ್ರಿಕಲ್ಚರ್ ಜಮೀನು ಕೊಟ್ಟಿದ್ದಾರೆ ಅಂತ ಮಂದಿಗೆ ಮಿಸ್ಗೈಡ್ ಹೆಂಗಾಗತ್ತೈತೆ ಅಂದ್ರೆ, ಜಯಶೀಲ್ ಶೆಟ್ಟಿ ಈಗ ಅವ್ರು ಲೋನ್ ತೊಗೊಂಡು ಎಂಟು ತಿಂಗಳು ನಮ್ಮ ಬ್ಯಾಂಕಿಗೆ ಎಂಟು ಕೋಟಿ ಬಡ್ಡಿ ಕಟ್ಟಿರವ್ರು. ಅವ್ರು ನಮ್ಮ ಕಡೆ ಬಂದು ಹೇರವ್ರು. ಅವ್ರು ಗೌರ್ಮೆಂಟ್ ಆಫ್ ಕರ್ನಾಟಕದಾಗ ಇರಿಗೇಷನ್ದಲ್ಲಿ ಏಳ್ನೂರು ಕೋಟಿ ಬಿಲ್ ಪೆಂಡಿಂಗ್ ಐತಿ ಬರೋದು ರೀ. ಅವ್ರು ಹೇಳು ಫಸ್ಟ್ ಆ ಬಿಲ್ ಬಂದ ನಂತರ ಕೈ ಮುಗಿದು ನಿಮ್ಮ ಡಿಸಿಸಿ ಬ್ಯಾಂಕ್ ರೊಕ್ಕ ಕೊಟ್ಟಿದ್ದೇನೆ. ಇಡೀ ಕರ್ನಾಟಕ ತುಂಬ ನಮ್ಮ ಅಪಪ್ರಚಾರ ಆಗಿ ಎಲ್ಲರೂ ಕೇಳತ್ತಾರ. ಯಾಕಂದ್ರೆ ನಾನು ಎಂಟು ಕೋಟಿ ಬಡ್ಡಿನೂ ಕಟ್ಟಿನಿ ನಿಮ್ಮ ಡಿಸಿಸಿ ಬ್ಯಾಂಕ್ ರೆಗ್ಯುಲರಾಗಿ. ಸಾಲ ತೊಗೊಂಡು ನಾನು ನ್ಯಾಷನಲೈಸ್ ಬ್ಯಾಂಕ್ ಹೋಗಿರಿ ಎಂಟೂವರೆ ಪರ್ಸೆಂಟ್ ಸಿಗ್ತಿತ್ತು. ಏನೋ ಇಲ್ಲಿ ಡಿಸಿಸಿ ಬ್ಯಾಂಕ್ ತೊಗೊಂಡು ಅವ್ರು ಆ ಲೋನ್ ತೊಗೊಂಡು ಗೌರ್ಮೆಂಟ್ ಅಮೌಂಟ್ ಬಂದು ಏಳ್ನೂರು ಕೋಟಿ ಬೇಕಾದ್ರೆ ಇರಿಗೇಷನ್ದಾಗ ಐತ್ರಿ, ಎಮ್ ಐ ಮತ್ತು ಮೇಜರ್ ಅವ್ರು ಬಂದ ಕೂಡಲೇ ದುಡ್ಡು ಕಟ್ತಂದಾರ. ನಾಲ್ಕು ಎಕರೆ ನೂರು ಕೋಟಿ ವ್ಯಾಲ್ಯೂಯೇಷನ್ ಆಗ್ತೈತ್ರಿ. ಅಪಪ್ರಚಾರ ಅಂದ್ರೆ ಮಿತಿಮೀರಿ ಮಾಡತ್ತಾರ ರಮೇಶ್ ಕತ್ತಿ ಅವರು ಎಲ್ಲರೂ.
ಅದ ಸರ್, ನೀವು ಲೇಟ್ ಆಯ್ತು ಅಂತ ನೀವು ಹೇಳ್ತಾರೆ ನಾವು.
ಅಲ್ಲಲ್ಲ, ಹನ್ನೆ ಅವರು ನೋಡ್ರಿ ನೂರು ಕೋಟಿ ಜಾಗಕ್ಕೆ ಅವರು ಅಷ್ಟು ಅಮೌಂಟ್ ತೊಗೊಂಡಾರ. ಆಮೇಲೆ ಅವ್ರಿಗೆ ಹೇರವ್ರೆ ನಮಗೆ ಡಿಸಿಸಿ ಬ್ಯಾಂಕ್ ಮುಂದೆ ನಿಮ್ಮ ಸಾವಾಸ ಬೇಡ ಅಂದಾರ ಅವ್ರು. ಯಾಕಂದ್ರೆ ಇಡೀ ಅವರ ಮಂಗಳೂರು ಕುಂದಾಪುರ ಕಡೆ ಎಲ್ಲ ಟಿ ವ್ಯಾಗ ಅವರೆಲ್ಲ ಬೀಗ್ರು ಕೇಳತ್ತಾರತ್ತೆ, ಏ ಏನು ಮಾಡಿದೀನಿ ಅಲ್ಲಿ ಎಲ್ಲ ಹಿಂಗೆ ಟಿ ವ್ಯಾಗ ಬರತ್ತೈತೆ ಅಂತೇಳಿ.
ಇದಲ್ಲ,
ಅದಕ್ಕೆ ಅವ್ರು ನಿಮ್ಮ ಫಸ್ಟ್ ಹೇರ್ ಅವರು ಬಹುಶಃ ಮಾರ್ಚ್ ಎಂಡೊಳಗೆ ಎಲ್ಲ ದುಡ್ಡು ಕಟ್ಟಿಬಿಡ್ತಾರೆ ಅವ್ರು. ಅವ್ರು ಬೇಡ, ನಾವು ಬೇರೆ ನ್ಯಾಷನಲ್ ಬ್ಯಾಂಕ್. ಅದಕ್ಕೆ ಅದು ಕ್ಲಿಯರ್ ಇಲ್ಲ. ನಾಲ್ಕು ಎಕರೆ ಅಗ್ರಿಕಲ್ಚರ್ ನೂರು ಎಕರೆ ಲ್ಯಾಂಡ್ ಐತಿ, ಇಲ್ಲೇ ಬೆಳಗಾವಿ ಐತಿ. ನೀವು ಜಾಗ ಬೇಕಾದ್ರೆ ಹೇಳ್ತೀನಿ ರೀ.
ಅಲ್ಲ ಸರ್, ಎಲ್ಲ ಘಟಪ್ರಭಾದಾಗ ಐತೆ ಅಂತ ಪ್ರಚಾರ ಅಂದ್ರೆ ನಾವು ನೋಡಿದ್ವಿ, ನಾವು ವಿಡಿಯೋ ಘಟಪ್ರಭಾದಾಗ ಐತೆ ಆ ಜಾಗ
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಇಲ್ಲ ಇಲ್ಲ,
ಅಂತ.
ಬೆಳಗಾವ್ದಾಗ ಐತ್ರಿ, ಎನ್ ಎ ಆಗೈತಿ, ಕಮರ್ಷಿಯಲ್ ಲ್ಯಾಂಡ್ ಐತಿ ಅದು.
ಬೆಳಗಾವ್ದಾಗ ಐತೆ. ನಿಮ್ ಬೇಕಾದ್ರೆ ಸರ್ವೆ ನಂಬರ್ ಕೊಡ್ತೇವೆ, ನೋಡ್ಕೊಂಡ್ ಬರ್ಬೋದು, ನೋಡ್ಕೊಂಡ್ ಬರ್ಬೋದು.
ಸೊ ನಾಲ್ಕು ಎಕರೆ ನೂರು ಕೋಟಿ ವ್ಯಾಲ್ಯೂ ಆಗ್ತೈತಿ ರೀ. ಅಂದ್ರೆ ನಿಮ್ಮ ಬೆಳಗಾವಿ ವ್ಯಾಲ್ಯೂ ಹೆಂಗೈತಿ ಗೊತ್ತೈತಿ ನಿಮಗೆ ರೀ. ಸಿಟಿಗೆ ಐತಿ ಇಲ್ಲೇ ಏನು ರೀ
ಅಲ್ಲ, ಬಟ್ ನೀವು ಕರೆಕ್ಟ್ ಹೇಳ್ತಾ ಇದ್ರಿ ಸರ್, ಆದ್ರೆ ಇದನ್ನ ಭಾಳ ಅರ್ಲಿ ಆಗಿ ನೀವು ಭಾಳ ಲೇಟ್ ಮಾಡ್ರಿ ಅಂತ.
ಹೇಳ್ಬೇಕು. ಈಗ ನೋಡ್ರಿ ಇಲ್ಲಿ ಸುಗಂಧಿ, ಅಂದ್ರೆ ನಾವು ನಾವು ಯಾಕಂದ್ರೆ ಮಾಧ್ಯಮ ಸ್ನೇಹಿತರಿಗೆ
ಏನೇನು ಯಾರ್ಯಾರು ಮಾತಾಡ್ತಾರೆ ನೋಡ್ಲಿದ್ಕೊಂಡು ಗಪ್ ಕೂತಿದ್ದೇವೆ ನಾವು. ಮತ್ತು ಏನೋ ಬ್ಯಾಂಕಿಗೆ ಏನೂ ಪರಿಣಾಮ ಆಗಿಲ್ಲ, ಏನಿಲ್ಲ. ಬ್ಯಾಂಕ್ ಒಳ್ಳೆಯ ದೃಷ್ಟಿಯಿಂದ ನಡೆದ, ಬ್ಯಾಂಕ್ ಒಳ್ಳೆಯ ದೃಷ್ಟಿಯಿಂದ ಡೆವಲಪ್ಮೆಂಟ್ ಆಗಿದೆ.
ಅಲ್ಲಲ್ಲ ಒಂದು ಒಂದು ನಿಮಿಷ, ಅಲ್ಲ ಒಂದು ನಿಮಿಷ ರೀ.
ಹಾಂ,
ನಾವು ಯಾಕೆ ಪ್ರೆಸ್ ಕಾನ್ಫರೆನ್ಸ್ ಮಾಡೋದಿಲ್ಲ, ಅವರೊಂದು ಹೇಳ್ದು ನಾವೊಂದು ಹೇಳ್ದು ಡಿಪಾಸಿಟ್ ಮ್ಯಾಗ ಇಫೆಕ್ಟ್ ಆಗಿ ಬ್ಯಾಂಕಿಗೆ ತೊಂದರೆ ಆಗ್ಬರತ್ತೇಳಿ ನಾವು ಸುಮ್ಮ ಕೂತಿದ್ದು ರೀ. ಸುಮ್ಮ ಕೂತ್ರೆ ನಮ್ಮ ವೀಕ್ನೆಸ್ ತಿಳ್ಕೊಂಡು ಅವ್ರು ಮಾತಾಡೇ ಮಾತಾಡ್ರಿ. ಸೊ ಸುಮ್ಕುನೆ ಎಲ್ಲ ಲೀಗಲಿನ ಮಾಡಿದ್ರಿ. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಬ್ಯಾಂಕಿಂಗ್ ನಾಲೆಜ್ ಇಷ್ಟ ಐತಲ್ಲ, ನಾವು ಕೊಡಂದ್ರೂ ಕೊಡೋದಿಲ್ಲ. ಅವ್ರ ಲೀಗಲಿ ಚೆಕ್ ಮಾಡಿ ಎಲ್ಲ ಕೊಡ್ತಾರೆ. ಜಯಶೀಲ್ ಶೆಟ್ಟಿ ವಿಚಾರದಾಗ ನಿಮ್ಗೆ ಕ್ಲಿಯರ್ ಇರಲಿ, ನೂರು ಕೋಟಿ ಆಸ್ತಿ ಐತಿ, ಅವ್ರು ಲೋನ್ ತೊಗೊಂಡಾರು. ಅದಕ್ಕೆ ಅವ್ರು ಮಾರ್ಚ್ ಎಂಡ್ ಒಳಗೆ ಅದು ದುಡ್ಡು ಕಟ್ತಾರೆ ಮತ್ತು ಅವ್ರ ಬಡ್ಡಿ ಕರೆಕ್ಟಾಗಿ ಮಂತ್ ಎಂಡ್ ಕಟ್ಕೋತ ಬಂದಾರ. ಅದಕ್ಕೆ ನಾವು ಬಡ್ಡಿ ಬರೋವ್ರಿಗೆ ನೀವು ಬೇಡ ನಮ್ಮಲ್ಲಿ ಬರಬೇಡ ಅಂತ ಹೇಳೋಕ್ಕಾಗ್ತೈತೆ ರೀ. ಅಂದ್ರೆ ನಾವು ಡಿಪಾಸಿಟ್ ಲಾಸ್ ಮಾಡೋಕ್ಕಾಗ್ತೈತಿ. ಅದಕ್ಕೆ ಜಯಶೀಲ್ ಶೆಟ್ಟಿ ವಿಚಾರದಾಗ ಸುಳ್ಳು ಮಹಾಂತೇಶ್ ಕಡಾಡಿ, ರಮೇಶ್ ಕತ್ತಿ ಎಲ್ಲ ಸುಳ್ಳು ಹೇಳ್ತಾರೆ. ಅದಕ್ಕೆ ಮಹಾಂತೇಶ್ ಕಡಾಡಿ ಅವ್ರಿಗೆ D C C bank legal notice ಕೊಟ್ಟರು. ಅವ್ರು ಸಾರಿ ಕೇಳಿದಿಲ್ಲ, ಡೆಫರ್ಮೇಷನ್ ಕೇಸ್ ಹಾಕ್ತಾರೆ. ಅಂದರೆ ವಿಷಯ ಕ್ಲಿಯರ್ ಇರಲ್ಲ. ಅದ್ರ ಗ್ಯಾರಂಟಿ ಕೊಟ್ಟಿದ್ದಾರೆ ಗೌರ್ಮೆಂಟ್ದು ಗೌರ್ಮೆಂಟ್ದು ಇಷ್ಟು ಕ್ಲಿಯರ್ ಐತ್ರಿ.
ಇಲ್ಲ, ಈ ಗ್ಯಾರಂಟಿ ಕೊಡಿ ಗೌರ್ಮೆಂಟ್ದು.
ಅದಕ್ಕೆ ಇದು ದಯಮಾಡಿ ಅಂದ್ರೆ ಮೆಸೇಜ್ ಹೋಗ್ಲಿ, ಯಾಕಂದ್ರೆ ಭಾಳ ಅವರು ನಾಳೆ
ಗೌರ್ಮೆಂಟ್ ಬರ್ತದೆ ಸರ್ ಅದೇ.
ಹಾಂ ಹಾಂ ಗೌರ್ಮೆಂಟ್ ಬಿಲ್, ಗೌರ್ಮೆಂಟ್ ಬಿಲ್ ಇದು ಗೌರ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಯಾವಾಗಾದ್ರೂ ಬರಲೇಬೇಕಿರೋದು, ಮುನ್ಗುದಿಲ್ಲ, ಲೇಟ್ ಆಗ್ಬೋದು, ಖರೆ ಬರ್ತದೆ ಬಿಲ್.
Government of Karnataka government bill ಏಳ್ನೂರು ಕೋಟಿ ಸೆಕ್ಯೂರಿಟಿ ರೀ. ನೂರು ಕೋಟಿ ನೂರು ಕೋಟಿ ಆಸ್ತಿ. ನಿಮಗೆ ಹೇಳ್ಬಿಡ್ತೀನಿ, ಕೆ ಎನ್ ಎನ್ದಾಗ ಅವ್ರದ್ದು ಎಷ್ಟೈತಿ, ಆಮೇಲೆ ಕೆ ಬಿ ಜನಲ್ ಎಷ್ಟೈತಿ, ಎಮ್ ಐದಾಗ ಎಷ್ಟೈತಿ, ಲಿಸ್ಟ್ ಐತೆ ಅವ್ರಿಗೆ ರೀ. ನಿಮಗೆ ಲಿಸ್ಟ್ ಕೊಟ್ಟು ಬಿಡ್ತೀನಿ ರೀ. ಏಳ್ನೂರು ಕೋಟಿ ಬಿಲ್ ಕೊಟ್ಟಾರು, ನೂರು ಕೋಟಿ ಪ್ರಾಪರ್ಟಿ ಸೆಕ್ಯೂರಿಟಿ ಐತಿ, ನಮ್ಮ ದುಡ್ಡು ಸೇಫ್ ಐತಿ. ಮತ್ತು ನಾವು ಚಲೋ ಪಾರ್ಟಿಗಳಿಗೆ ಲೋನ್ ಕೊಡ್ಬೇಕಾಗ್ತೈತಿ ರೀ. ಮತ್ತು ಮುಳುಗಾರ್ ಕೊಟ್ರೆ ಭಾಳ ಕಷ್ಟ ಆಗ್ತೈತಿ. ಇನ್ನೂ ಯಾರ್ಯಾರು ಲೋನ್ ಕೊಟ್ಟಾರ ನಿಮಗೆಲ್ಲ ಡೀಟೇಲ್ ಆಮ್ಯಾಗ ಹೇಳ್ತೀವಿ ರೀ.
ಸರ್, ಈಗ ಅವ್ರು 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 ಸರ್, ಈಗ ಬ್ಯಾಂಕಿನ ಅಪಪ್ರಚಾರ ಆಗತೈತೆ ಅಂತ ಹೇಳಿ ನೀವು ನೋಟಿಸ್ ಕೊಟ್ಟಿರಿ.
ಡಿಟೇಲ್
ಅಪಪ್ರಚಾರ ಆಗಿದ್ದು ಜಯಶೀಲ್ ಶೆಟ್ಟಿ ಅವ್ರದ್ದು. ಅವ್ರೇನು
ಅವರು ಹಾಕಬೋದ್ರಲ್ಲ, ಅವರು ಹಾಕಬೋದು ಕೇಸ್ ಅವ್ರ ಮ್ಯಾಗ, ನಮ್ಮ ಮ್ಯಾಗ ಅಲ್ಲ, ಯಾರು ಮಾತಾಡಿದಾರ ಅವ್ರ ಮ್ಯಾಗ ಹಾಕಬೋದು.
ಅವ್ರ ಮ್ಯಾಗ ಡೆಫಮೇಷನ್ ಕೇಸ್ ಹಾಕ್ಬೋದಲ್ಲ ಅವ್ರಿ. ಯಾರು ಯಾರು
ಆ ನೀವೇ ಸೀರಿಯಸ್ ಆಗಿದ್ದೀರಿ, ಅವ್ರು ಯಾಕೆ ಸೀರಿಯಸ್ ಆಗ್ತಾ ಇಲ್ಲ?
ಅವ್ನ ತಲೆ ಕೆಟ್ಟೋಗೈತೆ ಪಾಪ, ಅವ್ನು ಲೋನ್ ತೊಗೊಂಡು.
ಅವ್ರು ಸಾಕತ್ತಾರ ಅವ್ರು, ನಿಮ್ಮ ಬ್ಯಾಂಕ್ ತೊಗೊಂಡು ಸಾಕು ಸಾಕಾಗಿ ಹೋಗಿದೆ ಹೋಗ್ತಾರ ಅವ್ರು.
ಖಾಸಗಿ ಸಕ್ಕರೆ ಕಾರ್ಖಾನೆಗಳಿಗೆ ನೀವು ಕೋಟಿ ಕೋಟಿ ರೂಪಾಯಿ ದುಡ್ಡು.
ಬಾಡಿ ಮೀಟಿಂಗ್ ನಡೆದಿದ್ದು ಡಿ ಸಿ ಸಿ ಬ್ಯಾಂಕ್, ತಾವೆಲ್ಲ ಬಂದಿರಿ. ಮಾಂತೇಶ್ ಕಡಾಡಿ ಬಂದು ಎದ್ದು ನಿಂತು ಸೌಭಾಗ್ಯ ಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿಗೆ ಲೋನ್ ಕೊಟ್ಟಾರು ಅಂದ್ರೆ ಅಂಕಿ ಸಂಖ್ಯೆ ಇಷ್ಟು ತಪ್ಪು ಹೇಳ್ತಾರಲ್ಲ ರೀ. ರಮೇಶ್ ಕತ್ತಿ ಇರ್ಬೋದು ಅಥವಾ ಎಲ್ಲರೂ. ಒಟ್ಟು ಆ ಫ್ಯಾಕ್ಟ್ರಿಗೆ ನೂರ ಅರವತ್ತು ಕೋಟಿ ಲೋನ್ ಕೊಟ್ಟಿದ್ರು ರೀ. ಎಂಬತ್ತು ಕೋಟಿ ಕೊಲ್ಹಾಪುರ ಡಿ ಸಿ ಸಿ ಬ್ಯಾಂಕ್ ಕೊಟ್ಟರು, ಎಂಬತ್ತು ಕೋಟಿ ನಾವು ಕೊಟ್ಟೆವು ರೀ. ನಿಮಗೆ ಹೇಳಿ ನಿಮ್ಮ ಅಟ್ಲೀಸ್ಟ್ ಮಾರ್ಚ್ ಎಂಡ್ ತನಕ ತಡೀರಪ್ಪ, ಅವ್ರು ಹೆಂಗೆ ನಡೆಸ್ತಾರೆ ನೋಡೋಣ ಅಂದರು. ಅಲ್ಲಿ ತನಕ ಸಮಾಧಾನ ಇಲ್ಲ, ಹಂಗೆ ಮಾಡ್ರು. ಮುನ್ನೂರು ಕೋಟಿ ರೂಪಾಯಿ ಆಸ್ತಿನೂ ಪ್ಲೆಜ್ ಮಾಡ್ಕೊಂಡ್ರು ರೀ.
ಇಲ್ಲ, ನಾ ಹೇಳ್ತೇನೆ ನಾನು ಅದ್ರದ್ದು ಲಕ್ಷ್ಮೀನಾರಾಯಣ ಇದು.
ಹ್ಞೂ ಮಾಡ್ಕೋತೀವಿ. ಎಷ್ಟು ಅಪಪ್ರಚಾರ ಈ ರಾಜಕಾರಣ ಮಾಡಿದ್ರು ನಂಬಬ್ಯಾಡ್ರಿ. ಒಳ್ಳೆಯ ಆಡಳಿತ ಮಂಡಳಿ ಸಿಕ್ಕೈತಿ. ಯಾರಿಗೂ ಅಂದ್ರೆ ಕೆಟ್ಟ ಹೆಸರು ಬಂದಂಗೆ, ಯಾರಿಗೂ ಪೆಟ್ಟು ಹತ್ತಂಗೆ ನಾವು ಹೊಡ್ಕೊಂಡು ಹೋಗ್ತೈತೆ. ತಾವು ಭರವಸೆ ಇಡ್ಬೇಕತ್ತೆ ತಮ್ಮ ಮುಖಾಂತರ ಎಲ್ಲರಿಗೂ ವಿನಂತಿ ಮಾಡ್ಕೋತಾನೆ. ಧನ್ಯವಾದ ರೀ ಎಲ್ಲರಿಗೂ.
ಧನ್ಯವಾದ.